ಸುರವರಯನ ಸುಕುಮಾರ. ಅಪ್ಪ, ಅಂತೂ ನಾನಿಷ್ಟು ಶ್ರಮ ಪಟ್ಟದ್ದಕ್ಕೆ ಸಾರ್ಥಕ ಆಯಿತು. ಕಾರಣ ನಿನ್ನ ನಿರೀಕ್ಷೆಯೇ ನನಗಿದ್ದದ್ದು. ಒಂದು ನಿಂತು ನನಗೆದುರಾಗುವುದು ಕಂಡಾಗ ಮೊದಲಿನ ಹುರುಪು ಹೋಗಲಿಲ್ಲ ನಿನ್ನಲ್ಲಿ.
ಅದು ಹೋಗುವುದೇ ಅಲ್ಲ.
ನಿಜವಾಗಿ ಗೊತ್ತಾಯಿತು ನನಗೆ. ಅದೇ ಒಂದು ಮನಸ್ಸಿನಲ್ಲಿಟ್ಟುಕೊಂಡು ಇಂದು ತಾಮ್ರಧ್ವಜನ ಮುಂದೆ ಬಂದಿದೆಯಾ ಏನು?
ಸರಿ.
ನಡಲಿಕ್ಕಿಲ್ಲ ಅದು. ಅದಕ್ಕೆಲ್ಲ ಒಂದು ಕಾಲಮಿತಿ ಅಂತ ಇರ್ತದೆ. ಆದರೆ ನೀನು ನನ್ನ ಮುಂದೆ ಬಂದು ನಿಂತದ್ದು ಅದನ್ನು ನೆನಪಿಸಿಕೊಂಡು ಹಿಂದೆ ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡು ಅತಿರಥ ಮಹಾರಥರನ್ನೆಲ್ಲ ಸದಬಡಿದಿದ್ದೇನೆ, ವಿಜಯಿಯಾಗಿದ್ದೇನೆ, ತ್ರಿಲೋಕ ವಿಜಯಿ ಎನಿಸಿಕೊಂಡಿದ್ದೇನೆ.
ಸರಿ.
ಆ ಹಕ್ಕು ನಿನಗಿದ್ದರೆ ಆ ಗರ್ವಿಕೆಯಿಂದ ಇಂದು ತಾಮ್ರಧ್ವಜನನ್ನು ಎದುರಿಸಬೇಡ. ಹಾಗಾಗಿ ಹೇಳ್ತಾ ಇದ್ದೇನೆ, ಅಥವಾ ಅವನ ಸಹಾಯ ಇಲ್ಲ. ಇಂದು ನಾನು ಅಶ್ವವನ್ನು ಬಂಧಿಸಿದ್ದೇನೆ. ಒಳ್ಳೆಯ ಮಾತಿನಿಂದ ಹೇಳ್ತೇನೆ, ನೀನು ಮಾಡಿದ್ದು ತಪ್ಪಾಯಿತು ಅಂತ ಹೇಳು.
ಮೂಢಮತಿ.
ಮೂಢಮತಿ, ಏ ಮೂಢಮತಿ, ಮೂಢಮತಿಗೆ ಕೂಡಿ ಹೊತ್ತಿನ ಈ ನಿನ್ನ ತಡೆ ಮಾಡಬಹುದೇ? ಏ ಮೂಢಮತಿ.
ನಾವು ಕೇಳಿದ ಹಾಗೆ ತಿಳುವಳಿಕೆಯ ಪರಮಾವಧಿಯಲ್ಲಿದ್ದವ ನಿನ್ನಪ್ಪ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು, ಇದನ್ನು ಸಾರಬಹುದಾದಂತಹ ಯೋಗ್ಯತೆ ಇದ್ದವ. ಧರ್ಮರಾಯ ಪೂಜಿಸಿರ್ತಕ್ಕಂಥ ಕುದುರೆಯನ್ನ ಯಾವ ಕಾರಣಕ್ಕೂ ಕಟ್ಟುವ ಹಾಗಿಲ್ಲ.
ಯಾಕೆ?
ಯಾಕೆಂದ್ರೆ ಧರ್ಮದ ಕಾರ್ಯ ಇದು.
ಓಹೋ.
ತಿಳುವಳಿಕೆ ಇದ್ದವರು ಕೆಲವೊಮ್ಮೆ ಅವಜ್ಞೆ ಉಂಟಾಗುವುದುಂಟು. ತಿಳುವಳಿಕೆ ಇದ್ದವರು ಮೂಢತ್ವ ಬಂದು ಬಿಡುತ್ತದೆ. ಹಾಗಾಗಿ ನೀನು ಮೂಢಮತಿ ಅಂತ ಹೇಳದ ಹೇಳುವುದಿಲ್ಲ.
ಹೇಳ್ತೀಯಾ?
ಇದು ಸರಿಯಲ್ಲ. ಈ ಅವಜ್ಞೆ ಎಂಬುದು ಬಂದರೆ ಅವನನ್ನು ಆಕ್ಷೇಪಿಸುವ ಹಾಗಿಲ್ಲ. ಕೆಲವೊಮ್ಮೆ ತಪ್ಪು ಮಾಡ ಗೊತ್ತಿರುವುದಿಲ್ಲ, ಆಗಿ ಹೋಗ್ತದೆ. ಮತ್ತೊಬ್ಬ ತಿಳಿಯಪಡಿಸಿದಾಗ ನನ್ನದು ತಪ್ಪಾಯಿತು ಎಂದು ಒಪ್ಪಿಕೊಳ್ಳುವುದು ದೊಡ್ಡ ಗುಣವಾಗಿರ್ತದೆ.
ಗೊತ್ತಾಗ್ತದೆ.
ನಾವು ಕೈಗೊಂಡ ಕಾರ್ಯದಲ್ಲಿ ಯಾರೆಲ್ಲ ಸಹಕಾರಿಗಳಾಗಿದ್ದಾರೋ ಎಂಬುದನ್ನು ಕ್ಷಣಕಾಲ ಮನನ ಮಾಡಿಕೊಂಡು ನಮ್ಮ ಕುದುರೆಯನ್ನು ಕಟ್ಟಿದರೆ ಎಷ್ಟು ದೊಡ್ಡ ಅಪರಾಧ ಅಂತ ಯೋಚನೆ ಮಾಡಿ. ಯಾವ ಸ್ವಾರ್ಥವೂ ಇಲ್ಲ, ಬಂದ ಉದ್ದೇಶ ಒಂದೇ, ಬಂಧು ಹತ್ಯದ ಶಂಕೆಯ ನಿವಾರಣೆ ಮಾಡಿಕೊಂಡಿದ್ದೇವೆ.
ಓಹೋ.
ಇದನ್ನು ಕಟ್ಟಿ ಸುಮ್ಮನೆ ನಿನ್ನ ಬದುಕನ್ನು ಕೆಡಿಸಿಕೊಳ್ಳಬೇಡ. ಲೋಕದಲ್ಲಿ ಮಾಡಬೇಕಾದ ಅನಿವಾರ್ಯತೆ ಏನೆಂಬುದನ್ನು ಅರ್ಥ ಮಾಡಿಕೊಂಡು ಮನುಷ್ಯ ಬದುಕಬೇಕು.
ಪ್ರಪಂಚದಲ್ಲಿ ವ್ಯಕ್ತಿಯಾಗಿದ್ದವ ಅರಿತೂ ತಪ್ಪು ಮಾಡುತ್ತಾನೆ, ಅರಿಯದೆಯೂ ತಪ್ಪು ಮಾಡುತ್ತಾನೆ.
ಹಾ, ಮಾಡ್ತಾರೆ.
ಮಾನವನ ಸಹಜ ಗುಣ.
ಹಾ,
ಅದಕ್ಕೇನು ನೀವು ಹೊರತಾದವರಲ್ವಲ್ಲ ಪಾಂಡವರು.
ನಾವು ಹೊರತಾದವರ.
ಈಗ ನಾನು ಮಾಡಿದ್ದು ತಪ್ಪು, ನನ್ನಪ್ಪ ಧರ್ಮಿಷ್ಠ ಅಂತ ನೀನು ಹೇಳ್ತೀಯಲ್ಲ, ಮೂಢತ್ವ ಆವರಿಸಿದೆ ನಿನಗೆ.
ಹಾ, ಸರಿ. ಈ ಧರ್ಮ ಕಾರ್ಯಕ್ಕೆ ವಿಘ್ನ ತರುವುದು ಸರಿಯಲ್ಲ.
ನನ್ನ ನೀತಿಯನ್ನು ಕೇಳು, ನೀನು ಧರ್ಮವನ್ನು ರಕ್ಷಿಸು.
ಬದುಕಿಗೆ ಕೇವಲ ಯುದ್ಧವೇ ಒಂದು ಉದ್ದೇಶ ಆಗಿರಬಾರದು. ಉದ್ದೇಶಕ್ಕಾಗಿ ಯುದ್ಧ ಆದರೆ ಅದು ಅಪರಾಧ ಅಲ್ಲ. ನಿಮ್ಮ ಉದ್ದೇಶ ಕೃಷ್ಣನನ್ನು ಇಲ್ಲಿವರೆಗೆ ನೀವು ಯಜ್ಞ ಮಾಡಿದ್ದೀರಿ, ಯಾವ ಪ್ರಯೋಜನ ಆಗಲಿಲ್ಲ. ಹಾಗಂತ ನಾನು ರಥ ತಿರುಗಿಸಿದ್ರೆ ನಿಮ್ಮ ಯಾವ ಕಾರ್ಯವೂ ಸಿದ್ಧಿಸುವುದಿಲ್ಲ. ನನ್ನ ಮುಖ ಕಂಡ್ರೆ ಮಾತ್ರ ಅವ ಬರುವುದು.
ಓಹೋ,
ಆದ್ರಿಂದ ಈ ಕಾರ್ಯವನ್ನ ಬಿಟ್ಟು ಶರಣೋಗು, ಬಿಡು ಕುದುರೆಯನ್ನ.
ಅಷ್ಟು ಸುಲಭದಲ್ಲಿ ಎಲ್ಲ ನಿನಗೆ ಮುಖ ತಿರುಗಿಸುವುದಕ್ಕಾಗುವುದಿಲ್ಲ. ತಿರುಗಿಸಿದರೆ ನಮ್ಮತ್ತೆ ಹೇಗೆ ತಿರುಗಿಸಿಕೊಳ್ಳಬೇಕು ಎನ್ನುವ ಗುರಿ ನನಗೆ ಇಟ್ಟುಕೊಂಡೇ ನಾನು ಬಂದಿದ್ದೇನೆ.
ಹೌದಾ?
ಪಾಂಡವರು ಜೀವನದಲ್ಲಿ ತಪ್ಪು ಮಾಡಲಿಲ್ವಾ?
ಈಗ ನನಗೆ ಏನು ತಪ್ಪು ಮಾಡ್ತಾರೆ?
ತುಂಬಾ ಮಾಡಿದ್ದಾರೆ.
ಏನು ಹೇಳು?
ಆದರೆ ತಪ್ಪನ್ನ ತಿದ್ದಿ ಅದು ಸರಿ ಅಂತ ಮಾಡಿ ತೋರಿಸುವುದಕ್ಕೆ ನಿಮ್ಮಲ್ಲಿ ಒಬ್ಬ ರೂವಾರಿ ಇದ್ದಾನೆ ಅಲ್ವಾ?
ಇದ್ದಾರೆ. ತಪ್ಪಲ್ಲ, ತಪ್ಪಲ್ಲ ಎಂದು ಪ್ರಪಂಚಕ್ಕೆ ಸಾರುವುದಕ್ಕೆ ಒಬ್ಬ ಇದ್ದಾನೆ.
ಅಲ್ಲ, ಅವ ಇದ್ದಾನೆ. ಆದ್ರೆ ನಿಮ್ಮ ಜೀವನದಲ್ಲಿ ಮಾಡಿದ ತಪ್ಪನ್ನು ತಿದ್ದಿ ಸರಿದಾರಿಗೆ ತಂದವನು ಅವನೇ ಅಲ್ವಾ?
ಎಲ್ಲರಿಗೂ ಒಬ್ಬ ಬೇಕಾಗ್ತಾನೆ. ಹೌದು,
ಅವನಿಲ್ಲದೆ ಇದ್ದರೆ ನೀವೇನು ಅಲ್ಲ.
ಸರಿ.
ಆದ್ದರಿಂದ ಹೇಳ್ತಾ ಇದ್ದೇನೆ, ಇಂದು ನಾವು ಮಾಡಿದ್ದರಲ್ಲಿ ಅರ್ಥ ಉಂಟು.
ಹಾ,
ನಾವು ಅಶ್ವಮೇಧಕ್ಕೆ ಹೊರಟವರು. ಆದ್ರೆ ನಿಮಗಲ್ಲಿ ಕೇಳ್ತೇನೆ ನಾನು, ಈ ಅಶ್ವಮೇಧ ಮಾಡುವುದು ಯಾಕಾಗಿ?
ಹೇಳು. ಅಶ್ವಮೇಧ ಮಾಡುವುದು ಒಂದು ಹೇಳಿದ ಶಂಕೆ ನಿವಾರಣೆಗೆ, ಪುಣ್ಯ ಸಂಪಾದಿಸುವುದಕ್ಕೆ. ಮತ್ತೆ ನಿಮ್ಮ ಅರ್ಥ ಏನು?
ಪಾಪ ಪರಿಮಾರ್ಜನೆಗೆ ಅಲ್ವಾ?
ಹೌದು, ಪಾಪ ಪರಿಮಾರ್ಜನೆ ಅಂತಲ್ಲ. ಪಾಪ ಪರಿಮಾರ್ಜನೆ ಆದ್ರೆ ಈ ಶಂಕೆ ನಿವಾರಣೆ ಬೇಡಿ, ಪಾಪ ಪರಿಮಾರ್ಜನೆ ಬೇಕು.
ಅಲ್ಲ, ಶಂಕೆ ಯಾವುದರ ಬಗ್ಗೆ ಬಂದದ್ದು?
ಬಂಧುಗಳನ್ನ ಕೊಂದೆ ಎಂಬ ಒಂದು ಶಂಕೆ. ಹಾಗಂತ ಯುದ್ಧದಲ್ಲಿ ಅವರು ಬಂಧುಗಳಲ್ಲ, ಯುದ್ಧದಲ್ಲಿ ಎದುರಾಳಿ. ಈ ಧರ್ಮರಾಯನ ಮನಸ್ಸಿನಲ್ಲಿ ಶಂಕೆ ಉಂಟಾಯಿತು ಎಂಬ ಕಾರಣಕ್ಕೆ ಶ್ರೀಕೃಷ್ಣನೇ ಉಪದೇಶ ಮಾಡಿದ. ವ್ಯಾಸರ ಹೇಳಿದರು ಹೀಗೊಂದು ಕಾರ್ಯ ಮಾಡುವಂತ ಅಂತ ಪುಣ್ಯಾತ್ಮರು ಇವರನ್ನು ಕೈ ಗೂಡಿಸಿಕೊಳ್ಳುವುದಕ್ಕೆ ಮಾಡಿದ ಕೆಲಸ.
ನಿಜವಾಗಿ ಹೇಳಬೇಕಾ, ನೀವು ಪಾಪ ಬಂತು ಎನ್ನುವ ಶಂಕೆ ಪರಿಹಾರಕ್ಕಾಗಿ ಅಶ್ವಮೇಧವನ್ನ ಕ್ರತುವನ್ನು ಕೈಗೊಂಡದ್ದು.
ಹಾ ಹಾ, ಸರಿ.
ಆದ್ರೆ ಅದನ್ನ ಸರ್ವಕಾಲಿಕ ಸತ್ಯ ಅಂತ ಹೇಳುವುದಕ್ಕಾಗುವುದಿಲ್ಲ.
ಹಾ,
ಯಾಕಂದ್ರೆ ಇದು ವ್ಯಾಸ ಪ್ರಣೀತವಾದದ್ದು.
ಸರಿ,
ಶ್ರೀಹರಿಯ ಆದೇಶದಂತೆ ಈ ಕ್ರಮವನ್ನು ಕೈಗೊಂಡವರು.
ಕೈಗೊಂಡಿದ್ದೇನೆ
ಅಂತೂ ನಿಮಗೂ ಅಂತ ಒಂದು ಶಂಕೆ ಬಂದಿದೆ ಎನ್ನುವುದು ಸ್ಪಷ್ಟವಾಗಿದೆಯಲ್ಲ.
ಖಂಡಿತವಾಗಿ.
ಆದ್ರೆ ಅದಕ್ಕೆ ಅಶ್ವಮೇಧವೇ ಮಾಡಬೇಕು ಅಂತ ಏನಿದೆ?
ಅಶ್ವಮೇಧವೇ ಮಾಡಬೇಕು.
ಬೇಡ, ನೀವು ಪಾಪ ಮಾಡಿದ್ದನ್ನು ಪರಿಹಾರ ಮಾಡುವವ ಒಬ್ಬ ಇದ್ದಾನಲ್ಲ,
ಹಾ ಹಾ, ಅವ ಇದ್ದಾನೆ. ಆದ್ರಿಂದ
ಪುಣ್ಯ ಮೂರ್ತಿಯೇ ನಿಮ್ಮ ಸನಿಹ ಇರುವಾಗ
ಅವನ ಸಾನ್ನಿಧ್ಯವೇ ಇರುವಾಗ ನಿಮಗೊಂದು ಮಾತು ಹೇಳ್ತಾ ಇದ್ದೇನೆ.
ಈಗ ಹೊಡೆದು ಬಡಿದು ಇನ್ನೊಬ್ಬರನ್ನು ನೋಯಿಸಿ ಕೊಂದು ಅದನ್ನು ಸಾಧಿಸುವುದು ಯಾಕೆ?
ಈಗ ನಾವು ನಮ್ಮ ಅನುಕೂಲಕ್ಕಾಗಿ ಒಂದು ರಥವನ್ನು ಇರಿಸ್ಕೊಳ್ತೇವೆ. ಆ ರಥ ಎಲ್ಲಿವರೆಗೆ ಅಂತ ಉಂಟು. ಉಳಿದ ಬುತ್ತ ಉಳಿದ ಸ್ಥಳಕ್ಕೆ ನಾವು ನಡ್ಕೊಂಡು ಹೋಗ್ಬೇಕು.
ಆ ಪುಣ್ಯ ಸಂಪಾದನೆ ಅಥವಾ ಪುಣ್ಯ ಪುರುಷನ ಸಾನ್ನಿಧ್ಯದಲ್ಲಿ ನಾವು ನಮ್ಮ ಬದುಕನ್ನ ಇಟ್ಟವು. ಅವನೇ ಸೂಚಿಸ್ತಾನೆ ನಿನ್ನ ಮನಸ್ಸಿನ ಶಂಕೆಯನ್ನು ದೂರೀಕರಿಸಿಕೊಳ್ಳುವುದಕ್ಕೆ. ಮತ್ತೆ ನಮಗೆ ನಿಮಗೆ ವ್ಯತ್ಯಾಸ ಕೇಳ್ತೀಯ? ಈ ಲೋಕದಲ್ಲಿ ಜೀವಭಾವ ಬೇರೆ, ದೇವಭಾವ ಬೇರೆ. ನೀವೆಲ್ಲ ಅವನನ್ನು ದೇವರು ಅಂತ ಹೇಳುದು, ನಮ್ಮ ಜೀವವೇ ಅವನು ಎನ್ನುವಾಗ ನಮಗೆ ಮತ್ತೆ ವ್ಯತ್ಯಾಸಗಳು.
ಆಗಿದ್ದರಿಂದಲೇ ನೀವಿಲ್ಲಿವರೆಗೆ
ಈಗ ಅವನೇ ಅವನೇ ಒಂದು ಪಾಂಡವರ ಇವರು ನನ್ನ ಪಂಚಪ್ರಾಣ, ಅದರಲ್ಲಿ ಅರ್ಜುನನೇ ನಾನು ಅಂತ ಹೇಳಿದ್ದಾರೆ.
ಗೊತ್ತುಂಟು.
ಎನ್ನುವಾಗ ನಮಗೆ ಹೇಳಿದಲ್ಲ ಪಾಪ ಭೀತಿ ಅಲ್ಲ, ಧರ್ಮರಾಯನ ಮನಸ್ಸಿನ ಶಂಕೆಯನ್ನು ದೂರೀಕರಿಸಿಕೊಳ್ಳೋದಕ್ಕೆ ಮತ್ತೆ ಸಂಚಯಗಳೆಲ್ಲ ನಮಗೆ ಬೇಕಾಗಿಲ್ಲ.
ಅಲ್ಲ,
ನಾವು ಅದಕ್ಕಾಗಿ ಇದ್ದವರು ಅಲ್ಲ, ನಮಗೆ ಕೊಡ್ಲಿಕ್ಕಿದ್ದಾನಲ್ಲ.
ಕೊಡ್ಲಿಕ್ಕಿದ್ದಾನೆ. ಇಲ್ಲಿ ಬಂದದ್ದೆಲ್ಲ ಬಿಟ್ಟು ಹೋಗ್ತೀರ ನೀವು?
ಅವ ಏನಕ್ಕೇನಾದ್ರೂ ಮಾಡಿ ಕೊಡಿಸುವ ದೊಡ್ಡ ಗುಣ ಅವನಿಗೂ.
ಆಗಾಗ ಬಂಡಿಯಲ್ಲಿ ತುಂಬಿಸಿ ಹಸ್ತಿಗೆ ಕಳುಹಿಸುವುದಿಲ್ವಾ? ಬಂಡಿಯಲ್ಲಿ ತುಂಬಿಸಿ ಹಸ್ತಿಗೆ ಕಳುಹಿಸುವುದಿಲ್ವಾ ನೀವು?
ಅದು ಬಿಸಾಡುದಲ್ಲ, ಅದು ಕಲಿಸಿದ್ದು ಧರ್ಮ ಕಾರ್ಯಕ್ಕೆ.
ಒಟ್ಟಾರೆ ಹೇಳುವುದಿದ್ರೆ ನಿಮ್ಮ ಪಾಲಿಗೆ ಶ್ರೀಕೃಷ್ಣ ಇದ್ದಾನೆ, ಅಷ್ಟನ್ನು ಮಾತ್ರ ಹೇಳುವುದು.
ಅನುಗ್ರಹ ಉಂಟು. ಹೌದು,
ನಾವು ಯಾರೂ ಇಲ್ಲದೆ ಶ್ರೀಕೃಷ್ಣನ ಭಕ್ತಿಯೊಂದನ್ನೇ ಆಧಾರವಾಗಿರಿಸಿಕೊಂಡು ಕಾರ್ಯವನ್ನು ಮಾಡುವವರು ನಾವು.
ಸಾಲದು.
ಆದ್ದರಿಂದ ಹೇಳ್ತಾ ಇದ್ದೇನೆ, ಅಶ್ವವನ್ನು ಬಿಡುವ ಪ್ರಶ್ನೆಯೇ ಇಲ್ಲ.
ನೀವು ನಿಮಗೆ ಬಿಡುವ ಪ್ರಶ್ನೆ ಇಲ್ಲ, ನಾನು ಬಿಟ್ಟು ಹೋಗುವ ಪ್ರಶ್ನೆಯೇ ಇಲ್ಲ.
ಹೌದಾ?
ಮತ್ತೆ
ಪರಿಸ್ಥಿತಿ ಆಗಿದ್ರೆ.
ಕೇವಲ ಹಿಂದಕ್ಕೆ ಸರಿದ ಮುಖ್ಯ ಅಲ್ಲ. ಈಗೋ ನಿನ್ನ ಕುರಿತಾಗಿ ಒಂದು.
ಬಡಗು ಬಡಗ ಎಂದು ಕುಳಿತ ರೋಗ ಎಂದರಿ ರೋಷದಿಂದಲೇ ಸೆಳೆದು ತೀರ್ಥನೇನು ನಿಮ್ಮೆ ಕಣನ ಮಧ್ಯದೆಯೋ. ತಿತ್ತ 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 ತಿತ್ತ.